Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ನಾನು ಒಂದು ಒಳ್ಳೆ ರೆಸಿಪಿನ ನನ್ನ ಚಾನಲಲ್ಲಿ ತೋರಿಸ್ತಾ ಇದ್ದೀನಿ, ಅದೇ ಫ್ರೆಂಚ್ ಫ್ರೈ. ಸಾಯಂಕಾಲ ಅಂದರೆ ಈವ್ನಿಂಗ್ ಸ್ನ್ಯಾಕ್ಸ್ಗಾಗಲಿ ಮಕ್ಕಳಿಗೆ ಆಗಲಿ ಇಷ್ಟವಾದಂತಹ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು ಈ ಫ್ರೆಂಚ್ ಫ್ರೈ. ಸುಲಭವಾಗಿ ಮನೇಲಿ ಟೇಸ್ಟಿಯಾಗಿ ಯಾವ ರೀತಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಫ್ರೆಂಚ್ ಫ್ರೈ ಮಾಡೋಕ್ಕೆ ಇಲ್ಲಿ ಆಲೂಗೆಡ್ಡೆನ ತಗೊಂಡು ನೀಟಾಗಿ ಸಿಪ್ಪೆ ಎಲ್ಲನೂ ತಕ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ಫ್ರೆಂಚ್ ಫ್ರೈಸ್ನ ಮಾಡೋಕ್ಕೆ ಇಲ್ಲಿ ನಾನು ದಪ್ಪ ದಪ್ಪ ಬರುತ್ತಲ್ಲ ಆಲೂಗೆಡ್ಡೆ, ಅದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ದಪ್ಪಗಿದ್ರೇ ಚೆಂದ, ಇದನ್ನು ಕಟ್ ಮಾಡೋಕ್ಕೆಲ್ಲ ಈಸಿ ಆಗುತ್ತೆ ಮತ್ತು ಎಣ್ಣೆಲಿ ಕರಿಯೋಕ್ಕೂ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ದಪ್ಪ ಸೈಜದು ತಗೊಂಡು ಈ ಥರ ಸಿಪ್ಪೆ ತೆಗೆದ್ಬಿಟ್ಟು ನೀಟಾಗಿ ನೀರೊಳಗಡೆ ಇಟ್ಕೋತಾ ಇದ್ದೀನಿ. ನೀರೊಳಗಡೆ ಯಾಕೆ ಇಡ್ತೀವಿ ಅಂತಂದರೆ ಕಪ್ಪಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸಿಪ್ಪೆಲ್ಲ ತೆಗೆದಾದ್ಮೇಲೆ ನೀರೊಳಗಡೆ ಇಟ್ಕೊಂಡು ಅದೇ ರೀತಿ ನಾನು ತಗೊಂಡಿರುವಂತಹ ಆಲೂಗೆಡ್ಡೆ ಎಲ್ಲನೂ ನೀಟಾಗಿ ಸಿಪ್ಪೆ ಎಲ್ಲನೂ ಸುಲಿದು ಇಟ್ಕೊತಾ ಇದ್ದೀನಿ. ಸಿಪ್ಪೆ ಎಲ್ಲ ಸುಲಿದು ಇಟ್ಕೊಂಡಾದಮೇಲೆ ಆಲೂಗೆಡ್ಡೆನ ನೀಟಾಗಿ ಈ ರೀತಿ ನಾನು ಕಟ್ ಮಾಡ್ತಾಯಿದ್ದೀನಲ್ಲ, ಆ ರೀತಿ ಕಟ್ ಮಾಡ್ಕೋಬೇಕು. ಆ ಸೈಡ್ ಈ ಸೈಡು ನೀಟಾಗಿ ತುದಿನ ಕಟ್ ಮಾಡೋ ಸೈಡ್ಗೆ ಇಟ್ಬಿಟ್ಟು ಈ ಥರ ಕಟ್ ಮಾಡಿಬಿಟ್ರೆ ನಮಗೆ ಯಾವ ಸೈಜಲ್ಲಿ ಬೇಕೋ ಆಲೂಗೆಡ್ಡೆ ಫ್ರೆಂಚ್ ಫ್ರೈಗೆ ಆ ರೀತಿ ಬರುತ್ತೆ. ತೋರಿಸ್ತೀನಿ ನಿಮಗೆ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು, ಎಷ್ಟಪ್ಪ ಇದ್ದರೆ ಸಾಕು ಅಂತ ತೋರಿಸ್ತೀನಿ. ಇದು ಸ್ವಲ್ಪ ದಪ್ಪದಾಗೆ ಕಟ್ ಮಾಡ್ಕೋಬೇಕು, ಯಾಕಂತಂದರೆ ಎಣ್ಣೆಗೆ ಹಾಕಿದ್ಮೇಲೆ ಇದು ಸ್ವಲ್ಪ ಸೈಜು ಸಣ್ಣ ಆಗುತ್ತೆ. ಅದಕ್ಕೋಸ್ಕರ ನಾನು ಕಟ್ ಮಾಡ್ತಾಯಿದ್ದೀನಲ್ಲ, ಅದೇ ಸೈಜಲ್ಲಿ ನೀವು ಮಾಡ್ಕೋಬೇಕಾದ್ರೆ ಕಟ್ ಮಾಡಿ ನೀರೊಳಗಡೆ ಹಾಕೋಬೇಕು. ತೋರಿಸ್ತೀನಿ ನಿಮಗೆ, ನೋಡ್ತಾ ಇರ್ಬೋದು. ಈ ರೀತಿ ಇಷ್ಟು ದಪ್ಪ ಇದ್ದರೆ ಸಾಕು, ಇಷ್ಟು ಉದ್ದುದ್ದಾಗೆ ನೀಟಾಗಿ ಕಟ್ ಮಾಡಿ ಇಟ್ಕೋಬೇಕು. ನೋಡ್ತಾ ಇರ್ಬೋದು. ಕಟ್ ಮಾಡಾದಮೇಲೆ ನಾನು ನೀರೊಳಗಡೆ ಹಾಕ್ತಾಯಿದ್ದೀನಿ. ಈ ಬದನೆಕಾಯಿ ಆಗಲಿ ಆಲೂಗೆಡ್ಡೆ ಆಗಲಿ ಕಪ್ಪು ಅಂದ್ಬಿಡುತ್ತೆ, ಸಿಪ್ಪೆಲ್ಲ ತೆಗ್ದು ಕಟ್ ಮಾಡಿದ್ಮೇಲೆ ಕಪ್ಪು ಅಂದ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರಿಗೆ ಸಾಲ್ಟ್ ಹಾಕ್ಕೊಂಡು ಅದರೊಳಗಡೆ ಕಟ್ ಮಾಡ್ಕೊಂಡಿರೋದೆಲ್ಲನೂ ನೀಟಾಗಿ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಷ್ಟಿಷ್ಟು ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಆಲೂಗೆಡ್ಡೆನ, ಕಟ್ ಮಾಡಿ ನೀರೊಳಗಡೆ ಹಾಕ್ಕೊಂಡಿದ್ದೀನಿ. ಯಾಕಂತಂದರೆ ಇದು ಎಣ್ಣೆಲಿ ಕರಿದ್ಮೇಲೆ ಸ್ವಲ್ಪ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿದ್ರಲ್ಲ ಎಷ್ಟು ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ ಅಂತ, ಇಷ್ಟು ದಪ್ಪ ಇದ್ದರೆ ಸಾಕು. ಇವಾಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಇಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ನೀರು ಕಾಯೋಕ್ಕೆ ಇಟ್ಟಿದ್ದೀನಿ. ಇದು ಕುದಿಬೇಕು ನೀರು. ಆವಾಗ ನಾನು ಕುದಿ ಬರುತ್ತಲ್ಲ, ಆಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಆಲೂಗೆಡ್ಡೆ, ಅದನ್ನೆಲ್ಲನೂ ನೀರೊಳಗಡೆ ಹಾಕ್ಕೊಂಡು ನೀಟಾಗಿ ಅದನ್ನು ಬೇಯೋಕ್ಕೆ ಬಿಡಬೇಕು. ಇದು ಬೇಯೋಕ್ಕೂ ಮುಂಚೆ ಇದಕ್ಕೆ ಈ ಆಲೂಗೆಡ್ಡೆಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಮೇಲೆ ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಸ್ಟವ್ನ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಅರ್ಧ ಬರ್ಧ ಅಂತಾರಲ್ಲ, ಅಷ್ಟು ಬೆಂದರೆ ಸಾಕು.
ತೋರಿಸ್ತೀನಿ ನಿಮಗೆ ಎಷ್ಟು ಬೆಂದರೆ ಸಾಕು ಅಂತ. ಇವಾಗ ಒಂದು ಐದು ನಿಮಿಷ ಹೈ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಫ್ರೆಶ್ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ಉಗುರು ಇಳಿಬೇಕು, ಅಷ್ಟು ಬೆಂದರೆ ಸಾಕು. ಜಾಸ್ತಿ ಬೇಯಿಸ್ಕೋಬಾರ್ದು, ಯಾಕಂದರೆ ಎಣ್ಣೆಲಿ ಕರಿತೀವಲ್ಲ, ಅದಕ್ಕೋಸ್ಕರ. ಇವಾಗ ನಾನು ಇದನ್ನೆಲ್ಲನೂ ನೀಟಾಗಿ ಜಾಲರಿ ಸಹಾಯದಿಂದ ಸೋಸ್ಕೋತಾ ಇದ್ದೀನಿ. ಈ ಥರ ಸೋಸ್ಕೊಂಡು ಒಂದು ಪ್ಲೇಟ್ಗೆ ಟಿಶ್ಯೂ ಪೇಪರ್ನ ಹಾಕ್ಕೊಂಡು ನೀಟಾಗಿ ಅದ್ರ ಮೇಲ್ಗಡೆ ಹಾಕೋತಾ ಇದ್ದೀನಿ. ಯಾಕೆ ಟಿಶ್ಯೂ ಪೇಪರ್ ಹಾಕ್ಕೊಂಡಿದ್ದೀನಿ ಅಂತಂದರೆ, ಇದು ನೀರೊಳಗಡೆ ಬೇಯಿಸ್ಕೊಂಡಿರೋದ್ರಿಂದ ನೆಕ್ಸ್ಟು ನಾವು ಆಲೂಗೆಡ್ಡೆನ ಎಣ್ಣೆಲಿ ಕರ್ಕೊಳ್ಳೋದ್ರಿಂದ ಎಣ್ಣೆಲಿ ಚಿಟಪಟ ಅಂತ ಅಂದ್ಬಿಟ್ಟು ಎಣ್ಣೆಲಿ ಆರಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಏನು ಮಾಡ್ತಾಯಿದ್ದೀನಿ, ಒಂದು ಟಿಶ್ಯೂ ಪೇಪರ್ನ ಹಾಕ್ಕೊಂಡು ಪ್ಲೇಟ್ ಮೇಲೆ ಅದ್ರ ಮೇಲೆ ಎಲ್ಲನೂ ನೀಟಾಗಿ ಬೇಯಿಸ್ಕೊಂಡಿರೋ ಆಲೂಗೆಡ್ಡೆ ಎಲ್ಲನೂ ಹಾಕ್ಕೊಂಡು ಮೇಲ್ಗಡೆನೂ ಟಿಶ್ಯೂ ಪೇಪರ್ನ ಈ ರೀತಿ ಮೇಲ್ಗಡೆ ಹಾಕೋತಾ ಇದ್ದೀನಿ. ನೀರೆಲ್ಲ ಹೀರ್ಕೊಳ್ಳಿ ಅಂತೇಳ್ಬಿಟ್ಟು ಒಂದು ಐದು ನಿಮಿಷ ಈ ಥರ ಹಾಕ್ಬಿಟ್ಬಿಟ್ರೆ ನೀರೆಲ್ಲ ನೀಟಾಗಿ ಈ ಟಿಶ್ಯೂ ಪೇಪರು ಅಬ್ಸರ್ವ್ ಮಾಡಿರುತ್ತೆ. ಆವಾಗ ನೀವು ಆರಾಮಾಗಿ ಎಣ್ಣೆ ಒಳಗಡೆ ಹಾಕ್ಕೋಬೋದು. ಒಂದು ಐದು ನಿಮಿಷ ಆದಮೇಲೆ ಇವಾಗ ನಾನು ಸ್ಟವ್ ಮೇಲೆ ಒಂದು ಎಣ್ಣೆ ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇವಾಗ ನಾನು ಆಲೂಗೆಡ್ಡೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದನ್ನು ಒಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬಿಟ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಟ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು. ನೀವು ಬಿಡಬೇಕಾದ್ರೆ ಆಲೂಗೆಡ್ಡೆನ ಒಳಗಡೆ ಹಾಕೋಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕೋಬೇಕು. ನೀಟಾಗಿ ಎಲ್ಲನೂ ಈ ರೀತಿ ಹಾಕ್ಕೊಂಡು ಎರಡು ಕಡೆಯೂ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಇದು ಜಾಸ್ತಿ ಟೈಮ್ ಇಡುತ್ತೆ ಬೇಯೋಕ್ಕೆ. ಇದನ್ನು ನಾನು ಸ್ವಲ್ಪನೇ ಬೇಯಿಸ್ಕೊಂಡು ಎತ್ತಿಟ್ಕೋತೀನಿ. ಯಾಕೆ ಅಂತ ಹೇಳ್ತೀನಿ ನಿಮಗೆ. ಒಂದು ಎರಡೆರಡು ನಿಮಿಷ ಇದನ್ನು ಬೇಯಿಸ್ಕೋತೀನಿ ಎಣ್ಣೆಲಿ. ಎಣ್ಣೆಲಿ ಬೇಯಿಸ್ಕೊಂಡು ಸ್ವಲ್ಪ ಅರ್ಧ ಬೆಂದದೆ ಅಂತಂದಾಗ ನಾನು ಇದನ್ನು ಎತ್ತಿ ಒಂದು ಜಾಲರಿ ಒಳಗಡೆ ಹಾಕೋತಾ ಇದ್ದೀನಿ. ಈ ಥರ ಸೊಪ್ಪು ಸೊಸು ಬಟ್ಲೆ ಬರುತ್ತಲ್ಲ, ಅದರೊಳಗಡೆ ಹಾಕ್ಕೊಂಡ್ರೆ ಎಣ್ಣೆ ಎಲ್ಲ ಸೋರ್ಕೊಳ್ಳುತ್ತೆ ಅಂತೇಳ್ಬಿಟ್ಟು ಅದನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಆದಮೇಲೆ ಮತ್ತೆ ನಾನು ಕರ್ದು ಇಟ್ಕೊಂಡಿದ್ದೀನಲ್ಲ ಆಲೂಗೆಡ್ಡೆ, ಅದನ್ನೇ ಮತ್ತೆ ಎಣ್ಣೆ ಒಳಗಡೆ ಹಾಕೋತಾ ಇದ್ದೀನಿ. ಯಾಕಂತಂದರೆ ಈ ರೀತಿ ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಮತ್ತು ಮೆತ್ತಗಾಗಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಒಂದು ಐದು ನಿಮಿಷ ಎಣ್ಣೆಲಿ ಕರ್ಕೊಂಡಿದ್ನಲ್ಲ ಆಲೂಗೆಡ್ಡೆನ, ಮತ್ತೆ ಒಂದು ಐದು ನಿಮಿಷ ಆದಮೇಲೆ ತಿರ್ಗಾ ಅದೇ ಎಣ್ಣೆಗೆ ಇನ್ನೊಂದು ಸಲ ಹಾಕ್ಕೊಂಡು ನೀಟಾಗಿ ಇವಾಗ ಡೀಪ್ ಫ್ರೈ ಮಾಡ್ಕೋಬೇಕು. ನೀವು ಈ ಆಲೂಗೆಡ್ಡೆಗೆ ನೀವು ಮೈದಾ ಹಿಟ್ಟು ಬರುತ್ತಲ್ಲ ಅದನ್ನು, ಇಲ್ಲಾಂದರೆ ಕಾರ್ನ್ಫ್ಲೋರ್ ಬರುತ್ತಲ್ಲ ಅದನ್ನು ಮಿಕ್ಸ್ ಮಾಡ್ಕೊಂಡಾದ್ರೂ ಹಾಕೋಬೋದು. ಅದು ಹಾಕಿದ್ರೆ ಮಕ್ಳಿಗೆಲ್ಲ ಹೆಲ್ತ್ಗೆಲ್ಲ ಒಳ್ಳೆಯದಲ್ಲ ಅಂತೇಳ್ಬಿಟ್ಟು ನಾನು ಬರೀ ಆಲೂಗೆಡ್ಡೆಲೇ ಕರ್ಕೋತಾ ಇದ್ದೀನಿ. ನಾನು ಮೈದಾ ಆಗಲಿ ಕಾರ್ನ್ಫ್ಲೋರ್ ಆಗಲಿ ಬಳಸಿಲ್ಲ. ನೋಡ್ತಾ ಇರ್ಬೋದು, ಇವಾಗ ಡೀಪ್ ಫ್ರೈ ಮಾಡ್ಕೊಂಡಿದ್ದೀನಿ. ಕಲರ್ ನೋಡ್ತಾ ಇರ್ಬೋದು ಚೇಂಜ್ ಆಗಿದೆ. ಫ್ರೆಂಚ್ ಫ್ರೈ ಯಾವ ರೀತಿ ಬರುತ್ತೆ ಅದೇ ರೀತಿ ಕಲರೂ ಬಂದಿದೆ. ನೋಡ್ತಾ ಇರ್ಬೋದು, ಇವಾಗ ರೆಡಿ ಆಗಿದೆ. ಈ ಬಣ್ಣ ಎಲ್ಲ ತಿರುಗಿದಾಗ ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು ಇವಾಗ ನೀಟಾಗಿ ಬೇಯಿಸ್ಕೊಂಡು ಒಂದು ಬಟ್ಲಿಗೆ ಎತ್ತಿ ಇಟ್ಕೊಂಡಿದ್ದೀನಿ. ಈ ಬಿಸಿ ಇರಬೇಕಾದ್ರೇ ಅದಕ್ಕೆ ನಾನು ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ.
ನಿಮಗೆ ಎಷ್ಟು ಮಾಡ್ಕೊಂಡಿರ್ತೀರೋ ಅದ್ರ ಮೇಲೆ ಹಾಕ್ಕೋಬೋದು ಖಾರನ. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಫಸ್ಟೇ ನಾನು ಸಾಲ್ಟನ್ನ ಬೇಯಕ್ಕೆ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪನೇ ಹಾಕ್ಕೊಂಡು ಇದಕ್ಕೆ ಮುಖ್ಯವಾಗಿ ಪೆಪ್ಪರ್ನ ಹಾಕೋತಾ ಇದ್ದೀನಿ, ಪೆಪ್ಪರ್ ಪೌಡ್ರನ್ನ. ಈ ಪೆಪ್ಪರ್ ಪೌಡ್ರ್ ಹಾಕೊಳ್ಳೋದ್ರಿಂದ ತುಂಬ ಟೇಸ್ಟು ಡಬ್ಬಲ್ ಆಗುತ್ತೆ ಅಂತಲೇ ಹೇಳ್ಬೋದು ಈ ಫ್ರೆಂಚ್ ಫ್ರೈಗೆ. ನೋಡ್ತಾ ಇರ್ಬೋದು, ಈ ರೀತಿ ಹಾಕ್ಕೊಂಡು ಒಂದೆರಡು ನಿಮಿಷ ಹಂಗೇ ಬಿಸಿನಲ್ಲೇ ಕಲಿಸ್ಕೊಬಿಟ್ರೆ ರೆಡಿ ಆಯಿತು ಅಂತ. ತುಂಬ ಈಸಿಯಾಗಿ ಮಾಡ್ಕೊಬೋದು, ಮಕ್ಳಿಗಂತೂ ಆರಾಮಾಗಿ ಮನೇಲಿ ಮಾಡ್ಕೊಬೋದು. ಹೊರಗಡೆ ತಿನ್ನೋದಕ್ಕಿಂತ ಈ ಥರ ಮನೇಲಿ ಮಾಡ್ಕೊಬಿಟ್ರೆ ಹೆಲ್ದಿಯಾಗೂ ಇರುತ್ತೆ, ಮಕ್ಳಿಗೆ ಒಳ್ಳೆಯದು ಕೂಡ, ಹೊರಗಡೆ ತಪ್ಪಿಸ್ದಂಗೂ ಆಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಡ್ಬೋದು, ಮಕ್ಕಳು ಖುಷಿ ಪಡ್ತಾರೆ. ಒಂದು ಸಲ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ. ನೋಡಿದ್ರಲ್ಲ ಇವತ್ತಿನ ರೆಸಿಪಿ ಹೇಗಿತ್ತು ಅಂತ. ಈ ರೆಸಿಪಿ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.